ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ಕನ್ನಡ ಜನತೆಗೆ ನಮಸ್ಕರಿಸುತ್ತಾ, ಮೊಟ್ಟ ಮೊದಲನೆಯದಾಗಿ ನನ್ನ ಪ್ರೀತಿಯ ಕುಲದೇವತೆಯಾದಂತಹ ಲಕ್ಷ್ಮೀ ರಂಗನಾಥ ಸ್ವಾಮಿ, ಗವಿ ರಂಗನಾಥ ಸ್ವಾಮಿ, ಗುಂಡಪ್ಪ ಸ್ವಾಮಿಯ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ನನ್ನನ್ನು ಆಶೀರ್ವದಿಸ್ತಕ್ಕಂಥ ನಿಮ್ಮೆಲ್ಲ ಪ್ರೀತಿಗೆ ಪಾತ್ರರಾದಂತಹ ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ, ಇವತ್ತಿನ ಸಂಚಿಕೆಯಲ್ಲಿ ನಾವು ಏಳು ಮುಖಿಯ ರುದ್ರಾಕ್ಷಿ, Seven face Rudraksha. ಈಗ ಅರ್ಥ ಆಯ್ತಲ್ಲ? ಸೆವೆನ್ ಏಳು ಮುಖಿ ರುದ್ರಾಕ್ಷಿ. ಏಳು ಮುಖಿ ಅಂದರೆ ಏಳು ಮುಖಗಳುಳ್ಳಂಥದ್ದು. ಲೈನ್ಸ್ ಇರುತ್ತೆ. ಒಂದು ರುದ್ರಾಕ್ಷಿನ ತಗೊಂಡು ಅದ್ರ ಲೈನ್ಸ್ ಬರುತ್ತೆ. ಒಂದು ಲೈನು, ಎರಡು ಲೈನು, ಮೂರು, ನಾಲ್ಕು, ಐದು, ಆರು, ಏಳು. ಏಳು ಮುಖದ ರುದ್ರಾಕ್ಷಿಯನ್ನು ನೀವು ಧಾರಣೆ ಮಾಡಿದರೆ ನಿಮ್ಗೆ ಯಾವ್ಯಾವೆಲ್ಲ ಪ್ರತಿಫಲಗಳು ಸಿಗುತ್ತದೆ, ಇದರಿಂದ ನಿಮಗೆ ಏನು ಪ್ರಯೋಜನ, ಇದನ್ನು ಹಾಕೊಳ್ಳೋದ್ರಿಂದ ನಿಮ್ಗೆ ಅರ್ಥ ಆಗ್ತಕ್ಕಂಥ ಪ್ರಯೋಜನಗಳೇನು ಅನ್ನೋದರ ಬಗ್ಗೆ ನಾವೀಗ ತಿಳ್ಕೊಳ್ಳೋಣ. ಏಳು ಮುಖಿ ನಿಮಗೆ ಕೇಳಿದರೆ ವೆಬ್ ಗಯಾರ್, ಅಲ್ಲಿ ಏನು ಬರುತ್ತೆ? ವೆಬ್ ಅಂದ್ರೆ ಗಯಾರ್ ಅಂದರೆ ಅದು ಏಳು ಕಲ್ಲರ್ಗಳನ್ನು ಉಳ್ಳತಕ್ಕಂಥದ್ದು. ಏಳು ಅಂದರೆ ನಿಮಗೆ ಯಾವುದೇ ರೀತಿಯಿಂದನೂ ಯಾವುದೇ ಕಷ್ಟದಿಂದನೂ ನೀವು ಬಗೆಹರಿಸಿಕೊಳ್ಬಹುದು. ಈ ರುದ್ರಾಕ್ಷಿಯನ್ನು ಧಾರಣೆ ಮಾಡೋದ್ರಿಂದ ಏಳು ಮುಖಿ, ಏಳು ದಿಕ್ಕಿನಿಂದಲೂ ನಿಮಗೆ ಎಂಥ ಕಷ್ಟ ಬಂದರೂ ನಿನಗೆ ಅದನ್ನು ಅವಾಯ್ಡ್ ಮಾಡುವಂಥ ಶಕ್ತಿ ನಿಮ್ಮಲ್ಲಿ ಬರುತ್ತೆ, ಆ ಧೈರ್ಯ ನಿಮ್ಮಲ್ಲಿ ಬರುತ್ತೆ, ಕಾಳಜಿ ಬರುತ್ತೆ, ಸ್ಥೈರ್ಯ ಬರುತ್ತೆ, ಧೈರ್ಯ ಬರುತ್ತೆ, ಯಶಸ್ಸಿರುತ್ತೆ. ಇದನ್ನು ಯಾರೆಲ್ಲ ಧಾರಣೆ ಮಾಡ್ಬೋದು? ಇದನ್ನ ನೀವು ಐದು ವರ್ಷದ ಮೇಲ್ಪಟ್ಟ ಎಲ್ಲ ಮಕ್ಕಳಿಂದನೂ ಸಹ ದೊಡ್ಡೋರವರೆಗೂ, ಏನು ಈಗ ನಾಳೆ ಇನ್ನೇನು ನಾಳೆ ಹಣ್ಣುಗಾಯಿ ನೀರುಗಾಯಿ ಆಗಿದ್ರೆ, ವಯಸ್ಸಾಗಿದೆ ಅಂದರೆ ಅವರು ಕೂಡ ಧಾರಣೆ ಮಾಡುವುದು. ಇದನ್ನು ಹಾಕುವುದರ ಉದ್ದೇಶ ಏನು ಅಂದರೆ ನೋಡಿ, ಏಳು ಮುಖ ನಾನು ನಿಮಗೆ ಮೊದಲೇ ಹೇಳಿದ ಹಾಗೆ ನೋಡಿ, ನೀವು ಯಾವುದೋ ಒಂದು ಮನೆಗೆ ಹೋಗ್ತೀರಾ, ಯಾವುದೋ ಒಂದು ಆಫೀಸ್ಗೆ ಹೋಗ್ತೀರಾ, ಯಾವುದೋ ಒಂದು ಕಚೇರಿಗೆ ಹೋಗಿರ್ತೀರಾ, ಅಲ್ಲಿಗೆ ಹೋದಾಗೆಲ್ಲ ಮನೆಗಳ ಮುಂದ್ಗಡೆ ಏಳು ಮುಖದ ಕುದುರೆಗಳನ್ನು ಹಾಕಿರುತ್ತೆ. ಏಳು ಕುದುರೆಗಳು ಓಡ್ತಾ ಇರೋದು, ಒಂದೇ ಡೈರೆಕ್ಷನಲ್ಲಿ ಕತ್ತಿರುತ್ತೆ, ಓಡ್ತಾ ಇರುತ್ತೆ ಕುದುರೆಗಳು. ಬಿಳಿ ಕುದುರೆಗಳಿರುತ್ತೆ, ಹಿಂದ್ಗಡೆ ನೀರಿರುತ್ತೆ, ಹೆಜ್ಜೆ ಗುರುತು ಕಾಣ್ತಾ ಇರುತ್ತೆ. ನೋಡಿ, ಅಲ್ಲೂ ಏಳು ಕುದುರೆಗಳನ್ನ ಬಳಸ್ತಾರೆ. ಯಾಕೆ? ನಮ್ಮನ್ನು ಯಾರು ನಿಲ್ಲಿಸಬಾರ್ದು, ಕಟ್ಟಿ ಯಾರು ನಮ್ಮನ್ನು ನಿಲ್ಲಿಸಬಾರ್ದು, ನಾವೆಲ್ಲವನ್ನು ಮೀರಿ ಹೋಗ್ತೀವಿ ಅನ್ನೋ ಶಕ್ತಿಯನ್ನು ಸಂಪಾದನೆ ಮಾಡೋದಕ್ಕೆ ಆ ಏಳು ಕುದುರೆಗಳನ್ನ ಹೇಗೆ ನಾವು ಸೆವೆನ್ ಆರ್ಸನ್ನು ಹೇಗೆ ನಾವು ಯೂಸ್ ಮಾಡ್ತೀವೋ ಅದೇ ರೀತಿ ರುದ್ರಾಕ್ಷಿಯಲ್ಲೂ ಕೂಡ ಏಳು ಮುಖದ ರುದ್ರಾಕ್ಷಿ ನಿಮಗೆ ವ್ಯಾಪಾರ, ನಿಮಗೆ ಬಿಸ್ನೆಸ್, ಯಾವುದೇ ಬಿಸ್ನೆಸ್ ಇರ್ಬೋದು, ವ್ಯಾಪಾರ ನಿಮ್ಮದು ಕಿರಾಣಿ ಅಂಗಡಿ ಇರ್ಬೋದು, ಬ್ಯಾಂಗಲ್ ಸ್ಟೋರ್ ಇರ್ಬೋದು, ಅಥವಾ ನಿಮ್ದು ಯಾವುದೋ ಗೋಲ್ಡ್ ಸ್ಟೋರ್ ಇರ್ಬೋದು, ಗೋಲ್ಡ್ ಅಂದರೆ ಚಿನ್ನ ಬೆಳ್ಳಿ ಅಂಗಡಿ ಇರ್ಬೋದು, ಅಥವಾ ನಿಮ್ಮದು ಒಂದು ಥಿಯೇಟ್ರೇ ಇರ್ಬೋದು, ಯಾವುದೇ ತರಹದ ಬಿಸ್ನೆಸ್ ಇರಲಿ ನಿಮ್ಮದು, ಒಂದು ಪಾನಿಪುರಿ ಅಂಗಡಿನೇ ಇರಲಿ, ಇಲ್ಲ ನಿಮ್ಮದೊಂದು ಬಳ್ಳ ಯಾವುದೋ ಒಂದು ಫಿಲಮ್ ಶೂಟಿಂಗ್ ಇರಲಿ, ಇಲ್ಲ ಅಂದರೆ ವಿಡಿಯೋ ಇರಲಿ, ಫೋ ಫೋಟೋ ಸ್ಟುಡಿಯೋ ಇರಲಿ, ಮತ್ತು ನಿಮ್ಮ ಹೆಣ್ಮಕ್ಳು ಮಾಡ್ತಕ್ಕಂಥ ಈಗ ಬ್ಯೂಟಿ ಪಾರ್ಲರ್ಗಳಿರ್ಬೋದು, ಅದು ಯಾವುದಾದರೂ ಸರಿ, ಬಟ್ಟೆ ಅಂಗಡಿ ಇರ್ಬೋದು, ನೀವು ಏನಾದ್ರು ತಗೊಳ್ಳಿ, ಬಿಸ್ನೆಸ್ಗೆ ನಿಮಗೆ ಈ ಏಳು ಮುಖಿ ರುದ್ರಾಕ್ಷಿಯನ್ನು ಧಾರಣೆ ಮಾಡಿ ಈ ಥರ ಒಂದು ಸಿಂಗಲ್ ಆಗಿ ಅದನ್ನು ಧಾರಣೆ ಮಾಡಿ. ನಿಮ್ಗೆ ಇಂಥದ್ದೇ ಅಂತ ಏನಿಲ್ಲ, ಯಾವುದರಲ್ಲಾದ್ರು ಒಂದು ಸಿಂಗಲ್, ನೀವು ಬೆಳ್ಳಿಲಾದರೂ ಸರಿ, ದಾರ ದಾರದಾದರೂ ಸರಿ, ಇಲ್ಲ ನೀವು ಚಿನ್ನದಲ್ಲ, ನಿಮ್ಮ ಶಕ್ತಿ ಚಿನ್ನದಲ್ಲಿದೆ ಚಿನ್ನದಲ್ಲಾದರೂ ಸರಿ, ಮಾಡಿಸ್ಕೊಂಡು ನಿಮ್ಮ ಕೊರಳಿಗೆ, ನಿಮ್ಮ ಎದೆ ನೋಡಿ, ನಿಮ್ಮದು ಎದೆ ಭಾಗ ಬರುತ್ತಲ್ಲ, ಈ ಎದೆ ಭಾಗ, ಎದೆ ಭಾಗದಿಂದ ಸ್ವಲ್ಪ ಮೇಲಿರ್ಬೇಕು ಯಾವಾಗಲೂ, ಇಲ್ಲಿಗಿರ್ಬೇಕು ಯಾವಾಗಲೂ. ಈ ಈಗ ನಂದಿದೆಯಲ್ಲ ಇದೇ ಸಿಚುವೇಶನಲ್ಲಿ ಯಾವಾಗಲೂ ಆ ರುದ್ರಾಕ್ಷಿಯನ್ನು ಒಳಗಡೆ ಶರ್ಟಿನ ಒಳಗಡೆ ಆಗಲಿ ಹೊರಗಡೆ ಆಗಲಿ ಹೆಂಗಾದರೂ ಹಾಕ್ಕೊಳ್ಳಿ. ಹಾಕೊಳ್ಳೋದ್ರಿಂದ ಇದರಲ್ಲಿ ಯಾವುದೇ ಜಾತಿ ಭೇದವಿಲ್ಲ, ಯಾವುದೇ ಜಾತಿ ಪಂಗಡ, ಇವರು ಲಿಂಗಾಯತರು, ಅವರು ಗೌಡ್ರು, ಇವರು ವಷ್ಟಮರು, ಇವರು ಬ್ರಾಹ್ಮಿಣ್ಸ್, ಇವರು ಅಯ್ಯಂಗಾರು, ಇವರು ಜೈನರು, ಇವರು ಏನು ಬ್ಯಾಕ್ವರ್ಡ್ ಕಮ್ಯುನಿಟೀಸ್ ಇದು ಏನೂ ಇಲ್ಲ. ದೇವರಿಗೆ ಎಲ್ಲರೂ ಭಕ್ತರೇ. ಅವರು ನೀನು ಈ ಕ್ಯಾಸ್ಟು, ನೀನು ನಮ್ಮ ಮನೆ ಒಳಗಡೆ ಬರಬೇಡ, ನಮ್ಮ ದೇವಸ್ಥಾನಕ್ಕೆ ಬರಬೇಡ ಅಂತ ಯಾವ ದೇವರು ಹೇಳಿಲ್ಲ. ಹಾಗಾಗಿ ಎಲ್ಲರೂ ದೇವರ ಮುಂದೆ ನಾವೆಲ್ಲರೂ ಭಕ್ತರೇ. ಹಾಗಾಗಿ ನೀವು ಏಳು ಮುಖಿ ರುದ್ರಾಕ್ಷಿಯನ್ನು ಧಾರಣೆ ಮಾಡೋದ್ರಿಂದ ನಿಮ್ಮ ಬಿಸ್ನೆಸ್ ಯಶಸ್ವಿಯಾಗಿರುತ್ತದೆ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು. ಎಲ್ಗೂ ಹೋಗ್ತೀರಾ, ಗೌರ್ಮೆಂಟ್ ಆಫೀಸ್ ಕೊಟ್ಟಿರ್ತೀರಾ, ಏನು ಮಾಡಿದ್ರು ಫೈಲ್ ಮೂವ್ ಮಾಡ್ತಾನೆ ಇರಲ್ಲ ಅವನು, ದುಡ್ಡು ಕೊಡ್ಲಿ ಅಂತ ಕಾಯ್ತಾ ಇರ್ತಾನೆ. ಅದೇ ನೀವು ಅದನ್ನ ಹಾಕೊಂಡು ಧಾರಣೆ ಮಾಡ್ಕೊಂಡು ಹೋಗಿ, ಅವನು ಆಯಿತು ಮೇಡಮ್ ಮಾಡ್ಕೊಡ್ತೀನಿ ಸರ್, ಸರ್ ಮೇಡಮ್ ಮಾಡ್ಕೊಟ್ಬಿಡ್ತೀನಿ ಅಂತ ಹೇಳಿ ಕಳಿಸ್ತಾರೆ, ಮಾಡ್ತಾನೆ ಅವನು. ನೀವು ಲಂಚ ಕೊಡುವ ಅವಶ್ಯಕತೆ ಇರುವುದಿಲ್ಲ ಇಲ್ಲಿ. ನೀವು ಆ ರುದ್ರಾಕ್ಷಿಯನ್ನು ಧಾರಣೆ ಮಾಡೋದ್ರಿಂದ ನಿಮಗೆ ಶಕ್ತಿ ಜಾಸ್ತಿ ಬರುತ್ತದೆ, ನಿಮಗೆ ಸಣ್ಣ ಪುಟ್ಟ ಈ ಇರಿಟೇಷನ್ಸ್ ಎಲ್ಲ ಕಮ್ಮಿ ಆಗುತ್ತೆ, ನಿಮಗೆ ಯಾವುದೇ ರೀತಿ ಈ ಪೇಯ್ನ್, ಏನು ಬೋನ್ಸ್ ಪೇಯ್ನ್ ಅಂತ ನೋಡಿ, ಮೂಳೆ ನೋವು, ಬೋನ್ಸು ನಿಮಗೆ, ಮತ್ತು ನ್ಯೂಮರೋ ಮತ್ತು ನರು ದೌರ್ಬಲ್ಯ, ನರ ದೌರ್ಬಲ್ಯ ಅಂತ ಕರಿತೀವಿ ನಾವು ಅದಕ್ಕೆ. ನರ ದೌರ್ಬಲ್ಯ ಇದ್ರೂ ಕೂಡ ಏಳು ಮುಖಿ ಹಾಕೋದ್ರಿಂದ ನರ ದೌರ್ಬಲ್ಯ ಕೂಡ ಕಮ್ಮಿ ಆಗುತ್ತದೆ. ಅದರ ಜೊತೆಗೆ ನಿಮ್ಮ ಕಾರ್ಯಸಿದ್ಧಿಯಾಗುತ್ತದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಏನು ಕಾರ್ಯಸಿದ್ಧಿ, ನೀವು ಹೋಗೋ ಕಾರ್ಯಗಳಾಗಬೇಕು ಅಂದ್ರೆ ಏನು, ಏಳು ಮುಖಿ ರುದ್ರಾಕ್ಷಿ ನೀವು ಧಾರಣೆ ಮಾಡಿರಬೇಕು. ಆಗ ನಿಮ್ಮ ಎಲ್ಲ ಕಾರ್ಯಗಳು ಸಿದ್ಧಿಯಾಗುತ್ತದೆ, ನಿಮ್ಗೆ ಯಾವುದೇ ತಂಟೆ ತಕರಾರುಗಳು ಇರುವುದಿಲ್ಲ. ಇದನ್ನು ಆದಷ್ಟು ಎಲ್ಲ ಜಾಬ್ ಒಂದು ಕೆಲಸಕ್ಕೆ ಹೋದ ಮೇಲೆ ಧಾರಣೆ ಮಾಡ್ಕೊಳ್ಳಿ, ನಿಮಗೆ ಕೆಲಸಗಳು ಬೇಗ ಬೇಗ ಆಗಲಿ ಅಂತ. ಇದನ್ನ ಮಕ್ಕಳು ಧಾರಣೆ ಮಾಡ್ಬೋದು. ವಿದ್ಯೆಗೆ ಇದನ್ನ ಅತಿ ಹೆಚ್ಚು ಯೂಸ್ ಮಾಡೋದಕ್ಕಿಂತ ಹೆಚ್ಚಾಗಿ ನಿಮ್ಮ ಕೆಲಸ ಕಾರ್ಯಗಳು, ಬಿಸ್ನೆಸ್ಸು, ಮತ್ತು ಜಗಳ, ಗಂಡ ಹೆಂಡತಿ ಹೊಂದಾಣಿಕೆ ಇಲ್ಲ, ಗಂಡ ಹೆಂಡತಿ ಯಾವಾಗಲೂ ಕಿತ್ತಾಡ್ತಾ ಇದ್ದೀರಾ, ಆಗ ಈ ನೀವು ಏಳು ಮುಖಿಯ ರುದ್ರಾಕ್ಷಿಯನ್ನು ಧಾರಣೆ ಮಾಡೋದ್ರಿಂದ ನಿಮಗೆ ಯಾವುದೇ ತೊಂದರೆಗಳಾಗ್ದೇ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು success ಆಗ್ತಾ ಇರುತ್ತೆ. ಲೈಫಲ್ಲಿ ನೆಮ್ಮದಿಯಾಗಿ ನಿದ್ದೆ ಮಾಡ್ತೀರಾ, ನೆಮ್ಮದಿಯಾಗಿರ್ತೀರಾ, ಖುಷಿಯಾಗಿರ್ತೀರಾ, ಸಂತೋಷವಾಗಿರ್ತೀರಾ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಏಳು ಮುಖಿ ರುದ್ರಾಕ್ಷಿಯ ಒಂದು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೊತೀನಿ. ದಯಮಾಡಿ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ.